ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ನಿನ್ನೆ ದಿವಸ ಹಿಂದಿ ಸಿನಿಮಾದ ಪ್ರಖ್ಯಾತ ನಟ ಧರ್ಮೇಂದ್ರ ಅವರು ದೈವಾಧೀನರಾಗಿದ್ದಾರೆ. ಅವರಿಗೆ ಭಗವಂತ ಶಾಂತಿ ಕರುಣಿಸಲಿ ಎಂದು ಕೇಳ್ಕೊಳ್ಳೋಣ. ಧರ್ಮೇಂದ್ರ ಅವರ ಹೆಸರು ಹೇಳ್ತಿದ್ದಂಗೆ ನಮ್ಮ ಬಾಲ್ಯದ ನೆನಪು ಬಂದುಬಿಡುತ್ತೆ. ಯಾಕೆಂದ್ರೆ ಎಪ್ಪತ್ತರ ದಶಕದ ಪ್ರಾರಂಭದ ಹಂತ ಏನಿತ್ತು, ಅವಾಗಿನ್ನೂ ನಾವು ಪ್ರೈಮರಿ ಸ್ಕೂಲಲ್ಲಿ ಇದ್ದಂತಹ ದಿನಗಳು. ಆಗ ರಾಜೇಶ್ ಖನ್ನಾ ಬಹಳ ಪ್ರಖ್ಯಾತಿಯನ್ನು ಪಡೆದಿದ್ರು. ಅವ್ರದೇ ಆದಂಥ ದಾಟಿಯ ನಟನೆಯಿಂದ, ಭಾವಭಂಗಿಯಿಂದ, ಜೊತೆಗೆ ವಿಶೇಷ ಬಟ್ಟೆ, ವೇಷಭೂಷಣ, ಜುಬ್ಬ ಬಹಳ ಆ ಕಾಲದಲ್ಲಿ ಪ್ರಖ್ಯಾತಿಯನ್ನು ಪಡೆದಿತ್ತು. ಅದು ರಾಜೇಶ್ ಖನ್ನಾ ಅವರಿಂದಲೇ ಜಾಸ್ತಿ ಪ್ರಖ್ಯಾತಿಯಾಗಿತ್ತು. ಹಾಗೆ ಶತ್ರುಘ್ನ ಸಿನ್ಹಾ ನಂತರದ ದಿನಗಳಲ್ಲಿ ಪ್ರಸಿದ್ಧತೆಯನ್ನ ಪಡೆದ್ರು. ಅವ್ರದ್ದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಒಂಥರ ಗಡಸು ಕಂಠ, ಜೊತೆಗೆ ಅವರು ವಿಶೇಷತೆಯನ್ನ ಅನುಸರಿಸಿದ್ದು ಈ ಸಿಗರೇಟ್ ಸೇದುವ ಭಂಗಿ. ಅದನ್ನ ಆ ಕಾಲದಲ್ಲಿ ಯುವಕರಿಗೆ ಬಹಳ ಒಂದು ಆಕರ್ಷಣೆಯಾಗಿತ್ತು. ಇನ್ನು ನಂತರ ಬಂದವರು ಧರ್ಮೇಂದ್ರ. ಧರ್ಮೇಂದ್ರ ಈ ಹಿಂದೆನೆ ಬಹಳ ಹೆಸರನ್ನ ಪಡೆದಿದ್ರು ಕೂಡ ವಿಶೇಷ ಪ್ರಸಿದ್ಧತೆಯನ್ನ ಪಡೆದಿದ್ದು ಎಪ್ಪತ್ತರ ದಶಕದ ನಂತರ. ಅನೇಕ ಸಿನಿಮಾಗಳು ಬಂತು, ಅದು ಬಹಳ ಹೆಸರನ್ನ ಮಾಡ್ತು. ಆ ಸಿನಿಮಾದ ಗೀತೆಗಳು ಕೂಡ ಬಹಳ ಪಾಪ್ಯುಲರ್ ಆಯಿತು, ಪ್ರಸಿದ್ಧತೆಯನ್ನ ಪಡೆಯಿತು. ಅದು ಯಾದೋಂ ಕಿ ಬಾರಾತ್ ಇರಬಹುದು, ಜುಗ್ನು ಇರಬಹುದು, ಹೀಗೆ ಹಲವಾರು ಸಿನಿಮಾಗಳು. ಧರ್ಮೇಂದ್ರ ಅವರು ನೋಡೋದಕ್ಕೆ ಬಹಳ ಹ್ಯಾಂಡ್ಸಮ್ ಆಗಿದ್ರು. ಅವರು ಫಿಸಿಕಲ್ ಫಿಟ್ನೆಸ್ ತುಂಬಾ ಚೆನ್ನಾಗಿತ್ತು ಅವರಿಗೆ. ಅವರು ಆ ಸಂದರ್ಭದಲ್ಲಿ ಈ ಒಂದು ಟೀ ಶರ್ಟ್ ಅನ್ನ ಧರಿಸ್ತಾ ಇದ್ರು. ಅದು ಪಟ್ಟಾಪಟ್ಟಿ ಟೀ ಶರ್ಟ್. ಆ ಕಾಲದಲ್ಲಿ ಎಪ್ಪತ್ತರ ದಶಕದ ಪ್ರಾರಂಭದ ದಿನಗಳಲ್ಲಿ ಈ ಟೀ ಶರ್ಟ್ ಬಹಳ ಪ್ರಸಿದ್ಧತೆಯನ್ನ ಪಡೆದಿತ್ತು. ಯಾವ ಯುವಕರು ನೋಡಿದ್ರು ಕೂಡ ಈ ಟೀ ಶರ್ಟ್ ಅನ್ನ ಧರಿಸ್ತಾ ಇದ್ರು. ಧರ್ಮೇಂದ್ರ ಅವರ ಅಂಗಸೌಷ್ಠವನ್ನ ನೋಡಿ ತಾವು ಕೂಡ ಆ ತರ ಒಂದು ದೇಹದಾರ್ಢ್ಯವನ್ನು ಇಟ್ಕೊಳ್ಬೇಕು ಅಂತ ಅನೇಕ ಯುವಕರು ಆಗ ಜಿಮ್ನಾಷಿಯಂ ಹೋಗೋದಕ್ಕೆ ಶುರು ಮಾಡಿದ್ರು. ಅದು ಹಲವಾರು ಕಡೆ ಅದು ನಡೀತಾ ಇತ್ತು. ಹಲವಾರು ಆ ಕಾಲದ ಒಂದು ನೆನಪುಗಳು ಬರುತ್ತೆ. ಎಪ್ಪತ್ತೈದರ ಸಂದರ್ಭ, ಸಾವಿರದ ಒಂಬೈನೂರ ಎಪ್ಪತ್ತೈದರ ಸಂದರ್ಭ, ಶೋಲೆ ಶೂಟಿಂಗು ಇಲ್ಲೇ ಬೆಂಗಳೂರಿನ ಸಮೀಪದ ರಾಮನಗರದಲ್ಲಿ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಶೂಟಿಂಗ್ ನಡೀತಿದ್ದಂಥ ಸಂದರ್ಭ ಧರ್ಮೇಂದ್ರ ಅವರು ಇದ್ದಕ್ಕಿದ್ದಾಗೆ ನಾಪತ್ತೆ ಆಗ್ತಾರಂತೆ.
ಎಲ್ರಿಗೂ ಆಶ್ಚರ್ಯ, ಆತಂಕ, ಎಲ್ಲಿ ಹೊರಟೋದ್ರು ಇವರು ಅಂತ. ಕೆಲವು ಒಂದು ಗಂಟೆ ಎರಡು ಗಂಟೆ ಬಿಟ್ಟು ಮತ್ತೆ ಬರ್ತಾರಂತೆ. ಅವಾಗ ಎಲ್ರಿಗೂ ಖುಷಿ ಆಗುತ್ತೆ. ಜೊತೆ ಕೇಳ್ತೀರಿ, ಎಲ್ಲಿ ಹೊರಟೋಗಿದ್ರಿ ನೀವು? ಆಗ ಧರ್ಮೇಂದ್ರ ಅವ್ರು ಹೇಳ್ತಾರೆ, ಇಲ್ಲಿ ವಾತಾವರಣ ನನಗೆ ಬಹಳ ಹಿಡಿಸ್ತು, ನಾನು ಖುಷಿ ಆಯಿತು, ಅದಕ್ಕೆ ಏಕಾಂತವಾಗಿ ಹೋಗಿ ಬರೋಣ ಅಂತ ಹೇಳಿ ಒಂದು ದೊಡ್ಡ ವಾಕಿಂಗ್ ಮಾಡಿಕೊಂಡು ನಾವು ಬಂದೆ ಅಂತ ಅಂತ ಹೇಳಿ ಹೇಳಿ ಕೇಳಿ ಧರ್ಮೇಂದ್ರ ಅವರು ಕೃಷಿಕರು, ಕೃಷಿ ಒಂದು ಕುಟುಂಬದಿಂದ ಬಂದವರು. ಹೀಗಾಗಿ ಅವರಿಗೆ ನೇಚರ್ ಇಷ್ಟ ಆಗಿರ್ಲಿಕ್ಕೆ ಖಂಡಿತ ಸಾಧ್ಯ ಇದೆ ಅಲ್ವಾ. ಹಲವಾರು ಈ ತರಹದ ಘಟನೆಗಳಿದೆ. ಮತ್ತು ಬಹುಶಃ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಬಂದಿದೆ ಅನ್ಸುತ್ತೆ, ಕನ್ನಡದಲ್ಲಿ ಒಂದು ಸಿನಿಮಾ ಬಂತು, ಅದು ದೇವರ ಗುಡಿ ಅಂತ ಹೇಳಿ ವಿಷ್ಣುವರ್ಧನ್ ಮತ್ತೆ ಭಾರತಿಯವರು ನಟಿಸಿದಂಥದ್ದು. ಇನ್ನೂ ನೆನಪಿದೆ, ಆ ಒಂದು ಸಿನಿಮಾದಲ್ಲಿ ಯಾವುದೋ ಒಂದು ಸನ್ನಿವೇಶದಲ್ಲಿ, ಸಂದರ್ಭದಲ್ಲಿ ಭಾರತಿಯವರು ಧರ್ಮೇಂದ್ರ ಅವರ ಅಂಗಸೌಷ್ಠವನ್ನ ಮತ್ತೆ ಅವರು ಯಾವ ರೀತಿ ಸ್ಮಾರ್ಟ್ ಆಗಿದ್ದು ಅನ್ನೋದನ್ನ ಸಂದರ್ಭೋಚಿತವಾಗಿ ಅಲ್ಲಿ ವರ್ಣಿಸ್ತಾರೆ. ಆ ಒಂದು ದೃಶ್ಯ ನನಗೆ ಈಗ ನೆನಪು ಬಂತು. ಹಲವಾರು ವಿಷಯಗಳನ್ನ ನಾವು ಈಗ ಈ ಟೈಮ್ನಲ್ಲಿ, ಸಮಯದಲ್ಲಿ ನೆನಪು ಬರುತ್ತೆ. ಮತ್ತೆ ಹಾಗೆ ನೋಡ್ತಿದ್ದ ಹಾಗೆ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಆ ಸಂದರ್ಭದಲ್ಲಿ ಸಿನಿಮಾ ಮ್ಯಾಗಝಿನ್ಗಳು ಬಹಳ ಪ್ರಸಿದ್ಧವಾಗಿದ್ದಿದ್ದು ಅಂತ ಹೇಳಿದ್ರೆ ಸ್ಕ್ರೀನ್ ಅಂತ ಬರ್ತಾ ಇತ್ತು, ಮತ್ತೆ ಸ್ಟಾರ್ ಡಸ್ಟ್ ಅಂತ ಬರ್ತಾ ಇತ್ತು, ಸ್ಟಾರ್ ಸ್ಟೈಲ್ ಅಂತ ಬರ್ತಾ ಇತ್ತು. ಬಹುಶಃ ಸ್ಟಾರ್ ಡಸ್ಟ್ ಅಲ್ಲಿ ಅನ್ಸುತ್ತೆ ಪ್ರಸಿದ್ಧತೆ ಪಡೆದಂತ ಈ ನಟರುಗಳಿಗೆ ಅವರ ಹಾಬಿಗಳು ಏನೇನಿತ್ತು, ಅವ್ರ ಇಷ್ಟವಾದಿದ್ದು ಯಾವ್ದ್ಯಾವ್ದಿತ್ತು, ಅವ್ರ ಪ್ರಿಯವಾದ್ದು ಯಾವ್ದ್ಯಾವ್ದಿತ್ತು, ಈ ಎಲ್ಲ ವಿವರಣೆಗಳು ಕೂಡ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ರಾಜೇಶ್ ಖನ್ನಾ ಅವರಿಗೆ ಇನ್ನೂ ನೆನಪಿದೆ, ಅವರು ಒಂದು ವೈಟ್ ಕಲರ್ ಶುಭ್ರವಾದಂತಹ ಒಂದು ಸಫಾರಿ ಧರಿಸಿ ಹಾಲಿನ ಗ್ಲಾಸ್ ಇಟ್ಕೊಂಡು ಹಾಲು ಕುಡಿತಿರುವಂಥದ್ದು ಒಂದು ಚಿತ್ರ ಇನ್ನೂ ನನಗೆ ನೆನಪಿದೆ. ಅದು ಅಂದ್ರೆ ಅವರಿಗೆ ಫೇವರೇಟ್ ಆಗಿದ್ದಿದ್ದು, ಪ್ರಿಯವಾಗಿದ್ದಿದ್ದು ಹಾಲು ಅಂತ ಹೇಳಿ. ಶತ್ರುಘ್ನ ಸಿನ್ಹಾ ಅವರ ಚಿತ್ರ ಬಂದಿತ್ತು, ಅವರು ಬಹಳ ಸ್ಟೈಲ್ ಆಗಿ ನಿಂತ್ಕೊಂಡು ಸಿಗರೇಟ್ ಅನ್ನ ಸೇದ್ತಾರಂಥದ್ದು. ಶತ್ರುಘ್ನ ಸಿನ್ಹಾ ಅವರಿಗೆ ಸಿಗರೇಟ್ ಬಹಳ ಪ್ರಿಯವಾದ್ದು ಅಂತ ಹೇಳಿ ಬಂದಿತ್ತು. ಹಾಗೆ ಧರ್ಮೇಂದ್ರ ಅವ್ರದ್ದು ಒಂದು ವಿಸ್ಕಿ ಗ್ಲಾಸನ್ನ ಹಿಡ್ಕೊಂಡು ವಿಸ್ಕಿ ಕುಡಿತಾ ಇರುವಂಥದ್ದು ಬಂದಿತ್ತು, ಅವರಿಗೆ ಅದು ಬಹಳ ಪ್ರಿಯ ಅಂತ ಅಂತ ಹೇಳಿ. ಈ ರೀತಿ ಹಲವಾರು ರೀತಿಯಲ್ಲಿ ಬರ್ತಿದ್ದಂಥದ್ದು ಈಗಲೂ ನೆನಪಿಗೆ ಬರುತ್ತೆ. ಒಟ್ಟಿನಲ್ಲಿ ಹಿಂದಿ ಸಿನಿಮಾ ರಂಗದಲ್ಲಿ ಅತ್ಯಂತ ಹೆಸರನ್ನ ಮಾಡಿ ಬಹಳಷ್ಟು ವರ್ಷಗಳ ಕಾಲ ತನ್ನ ಏನು ಚಲನಚಿತ್ರದಲ್ಲಿ ನಟಿಸ್ತಾ ಬಂದಂಥ ಧರ್ಮೇಂದ್ರ ಅವರು ಈಗ ಇಲ್ಲವಾಗಿದ್ದಾರೆ. ಅವರು ಈಗಿಲ್ಲ ಅಂತ ಹೇಳೋದು ಕೂಡ ಮನಸ್ಸಿಗೆ ಕಷ್ಟ ಅಂತ ಅನಿಸುತ್ತೆ. ಒಟ್ಟಾರೆ ಭಾರತೀಯ ಅಷ್ಟೇ ಅಲ್ಲದೆ ಹೊರದೇಶದಲ್ಲೂ ಕೂಡ ಧರ್ಮೇಂದ್ರ ಅವರು ಸಾಕಷ್ಟು ಹೆಸರನ್ನ, ಪ್ರಸಿದ್ಧಿಯನ್ನ ಪಡೆದಿದ್ರು ಅಂತ ಖಂಡಿತವಾಗಿ ಖಂಡಿತವಾಗಿ ಕೂಡ ನಾವು ಹೇಳಬಹುದು. ಬಂಧುಗಳೇ, ನಮಸ್ಕಾರ. ಮತ್ತೆ ಭೇಟಿಯಾಗೋಣ.